ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ನಮ್ಮ ಭಾಷೆ ಏನಿದೆ ತುಂಬಾ ಸರಳವಾದಂತಹ ಭಾಷೆ. ನೀವು ಯಾವ ರೀತಿ ಹೇಳಿದ್ರು ಕೂಡ ಬರುತ್ತೆ. ನೋಡಿ, ನಾನು ಊಟ ತಿಂದೆ, ನಾನು ತಿಂದೆ ಊಟ, ಈ ರೀತಿಯಾಗಿ ನೀವು ಎಲ್ಲಿ ಕ್ರಿಯಾಪದ ಹಾಕಿದ್ರು ಅರ್ಥ ಬರುತ್ತೆ, ಎಲ್ಲಿ ನಾಮಪದ ಹಾಕಿದ್ರು ಅರ್ಥ ಬರುತ್ತೆ. ಇದು ಕನ್ನಡ ಭಾಷೆಯ ವಿಶಿಷ್ಟತೆ ಅಂತಂದ್ರೆ, ನಾವು ವ್ಯಾಕರಣವನ್ನ ಪ್ರತಿನಿತ್ಯದ ಭಾಷೆಗಳಲ್ಲಿ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋವರೆಗೂ ಹಲವಾರು ಪದಗಳನ್ನ ನಾವು ಸಂಧಿ ಪದ ಬಳಸ್ತೀವಿ, ಸಮಾಸ ಬಳಸ್ತೀವಿ, ಅವ್ಯಯ ಪದಗಳನ್ನ ಬಳಸ್ತೀವಿ. ಆದ್ರೆ ಇದೇ ಇದು ಅಂತ ಗುರುತಿಸೋದ್ರಲ್ಲಿ ನಾವು ಎಡುತ್ತಾ ಇದೀವಿ ಅಷ್ಟೇ. ಹಾಗಾಗಿ ನಿರ್ದಿಷ್ಟವಾಗಿ ನಿಮ್ಗೆ ಗೊತ್ತಾಗ್ತಾ ಹೋದ್ರೆ ತುಂಬಾ ಖುಷಿ ಖುಷಿಯಾಗಿ ವ್ಯಾಕರಣನ ಕಲಿತಾ ಬರ್ಬೋದು. ಅವಾಗ ನೀವು ಹುಡುಕ್ತೀರಾ, ಈ ಹಾಡಲ್ಲಿ ಏನಿದೆ, ಈ ವಾಕ್ಯದಲ್ಲಿ ಏನಿದೆ, ಈ ಸಾಲುಗಳಲ್ಲಿ ಯಾವ ವ್ಯಾಕರಣಾಂಶ ಇದೆ ಅಂತ ನೀವೇ ಹುಡುಕ್ತೀರಾ. ಆ ರೀತಿಯಾಗಿ ನಾವು ವ್ಯಾಕರಣವನ್ನ ಖುಷಿಯಾಗಿ ಸಂತೋಷವಾಗಿ ಕಲಿತಾ ಬರ್ಬೇಕು. ಇವತ್ತಿನ ಒಂದು ತರಗತಿಯಲ್ಲಿ ಮತ್ತೊಂದು ವ್ಯಾಕರಣಾಂಶವನ್ನ ಕಲಿತಾ ಬರೋಣ. ಈ ಹಿಂದಿನ ವಿಡಿಯೋ ಕೂಡ ಮಾಡಿದೆ, ಇದ್ರ ಜೊತೆಗೆ ಅದನ್ನ ಕೂಡ ಸೆಂಡ್ ಮಾಡಿರ್ತೀನಿ. ಆ ವಿಡಿಯೋ ಕೂಡ ನೋಡಿ, ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಮೊದಲನೇದಾಗಿ ಬರೋಣ, ಉದಾಹರಣೆ ಮೂಲಕ ನಾವು ವ್ಯಾಖ್ಯೆಗೆ ಯಾವತ್ತೂ ಕೂಡ ಹೋಗ್ಬೇಕು. ಉದಾಹರಣೆಯನ್ನ ಇಟ್ಕೊಂಡೇ ನೀವು ವ್ಯಾಕರಣಾಂಶವನ್ನ ನೆನ್ಪಿಟ್ಕೊಳ್ಳಿ, ಯಾವತ್ತೂ ವ್ಯಾಕರಣಾಂಶ ಮರೆಯೋದಿಲ್ಲ. ನೋಡಿ, ಅವನು ಬೇಗನೆ ಬಂದ, ಒಬ್ಬ ಇದ್ದಾನೆ, ಆಯ್ತಾ, ಪುಲ್ಲಿಂಗ, ಅವನು ಬೇಗನೆ ಬಂದ, ಸರಿ. ಅವಳು ಬೇಗನೆ ಬಂದಳು, ಅವಳು ಬೇಗನೆ ಬಂದಳು, ಇಲ್ಲಿ ಸ್ತ್ರೀಲಿಂಗ ಇದೆ, ಒಬ್ಳೇ ಇದ್ದಾಳೆ, ಅವಳು ಬೇಗನೆ ಬಂದಳು. ಅವರು ಬೇಗನೆ ಬಂದರು, ಇಲ್ಲಿ ಸ್ತ್ರೀಲಿಂಗನ ಪುಲ್ಲಿಂಗನ ನಮಗೆ ಗೊತ್ತಿಲ್ಲ. ಕನ್ನಡದಲ್ಲಿ ಬಹುವಚನದಲ್ಲಿ ಸ್ತ್ರೀಲಿಂಗ ಪುಲ್ಲಿಂಗ ಕಂಡುಹಿಡಿಯೋಕೆ ಆಗಲ್ಲ, ಮುಂದೆ ಒಂದು ಪದ ಇದ್ರೆ ಕಂಡುಹಿಡಿಬೋದಷ್ಟೇ. ಅವರು ಬೇಗನೆ ಬಂದರು, ಇಲ್ಲಿ ಬಹುವಚನ ಇದೆ, ಆದ್ರೂ ಕೂಡ ಬೇಗನೆ ಅಂತಾನೆ ಹೇಳ್ತಾ ಇದೀವಿ. ಅವನು ಬೇಗನೆ ಬಂದ, ಅವಳು ಬೇಗನೆ ಬಂದಳು, ಅವರು ಬೇಗನೆ ಬಂದರು. ಇಲ್ಲಿ ಯಾವುದೋ ಒಂದು ಪದ ಬದಲಾಗ್ತಿಲ್ಲ, ಹೌದಾ? ಯಾವುದು ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಯಾವ್ದಿರ್ಬೋದು, ಯಾವ ಪದ ಬದಲಾಗ್ತಿಲ್ಲ. ನೋಡಿ, ಇಲ್ಲಿ ಕ್ರಿಯಾಪದ ಬದಲಾಗ್ತಾ ಇದೆ, ಇಲ್ಲಿ ಕೂಡ ಸರ್ವನಾಮ ಬದಲಾಗ್ತಾ ಇದೆ, ಆಯ್ತಾ? ಯಾವ ಪದ ಬದಲಾಗಿಲ್ಲ? ಬೇಗನೆ, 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 ಈ ಪದ ಬದಲಾಗಿಲ್ಲ. ಇಲ್ಲಿ ನೋಡಿ, ಅವನು ಅನ್ಬೇಕಾದ್ರೆ ಏಕವಚನ ಇದೆ ಪ್ಲಸ್ ಪುಲ್ಲಿಂಗ ಇದೆ. ಅವಳು ಅನ್ಬೇಕಾದ್ರೆ ಏಕವಚನ ಇದೆ ಪ್ಲಸ್ ಸ್ತ್ರೀಲಿಂಗ ಇದೆ. ಅವರು ಅನ್ಬೇಕಾದ್ರೆ ಬಹುವಚನ ಇದೆ. ಏಕವಚನ ಇದ್ರೂ ಕೂಡ ಬಹುವಚನ ಇದ್ರೂ ಕೂಡ ಪುಲ್ಲಿಂಗ ಸ್ತ್ರೀಲಿಂಗ ಇರ್ಲಿ, ಯಾವುದೇ ವಚನ ಇರ್ಲಿ, ಯಾವುದೇ ಲಿಂಗ ಇರ್ಲಿ, ಬದಲಾಗದಲೆ ಹಾಗೆ ಇರುವಂತ ಪದಗಳನ್ನ ನಾವು ಸ್ನೇಹಿತರೆ ಅವ್ಯಯ ಅಂತ ಕರಿತೀವಿ. ಪುಲ್ಲಿಂಗ ಇರ್ಲಿ, ಸ್ತ್ರೀಲಿಂಗ ಇರ್ಲಿ, ಬಹುವಚನ ಇರ್ಲಿ, ಏಕವಚನ ಇರ್ಲಿ, ಯಾವುದಕ್ಕೂ ಕೂಡ ಬದಲಾಗದೆ ಹಾಗೆ ಇರುವಂತ ಪದಗಳನ್ನ ನಾವೇನಂತೀವಿ? ಅವ್ಯಯಗಳು ಅಂತ ಕರಿತೀವಿ. ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಬಹಳಷ್ಟು ಅವ್ಯಯ ಪದಗಳನ್ನ ನಾವು ದಿನ ಬೆಳಗ್ಗೆಗೆದ್ರೆ ಬಳಸ್ತೀವಿ. ಸುಮ್ನೆ ಉದಾಹರಣೆ ಹೇಳ್ತೀನಿ ನಿಮ್ಗೆ, ಎಲ್ಲೆಲ್ಲಿ ಅವ್ಯಯಗಳನ್ನ ನಾವು ಬಳಸ್ತೀವಿ ಅಂತ. ಅವಳೇ ಇವಳು. ನೋಡಿ, ಏ ಅನ್ನುವಂಥ ಕಡೆ ಅವಧಾರಣ ಅವ್ಯಯ ಇದೆ. ಏ ಅನ್ನುವಂಥದ್ದು ಅವಧಾರಣ ಅವ್ಯಯ. ನಾನು ಮುಂದೆ ಕೇಳ್ತೀನಿ ಯಾವ್ಯಾವ ಯಾವ್ಯಾವ ಅವ್ಯಯ ಅಂತ. ಇದು ಸುಮ್ಮನೆ ನಿಮ್ಗೆ ಉದಾಹರಣೆ ಅಷ್ಟೇ, ನಾವು ಪ್ರತಿನಿತ್ಯ ಬಳಸ್ತೀವಿ ಅನ್ನೋದಕ್ಕೆ. ಪಟ ಪಟ ಹಾರೋ ಗಾಳಿಪಟ, ಆಯ್ತಾ? ನಂತರ ಅನುಕರಣಾವ್ಯಯ ಇದೆ. ಸುಮ್ಮನೆ ಸುಮ್ಮನೆ, ನೋಡಿ ಸಾಮಾನ್ಯ ಅವ್ಯಯ ಇದೆ, ಅದನ್ನ ಸಾಮಾನ್ಯ ಅವ್ಯಯ ಅಂತೀವಿ. ಓಹೋ ಹಿಮಾಲಯ ಶಿವನಿಗೂ ಗಿರಿಜೆಗೂ ದೇವಾಲಯ, ಮುಂದಕ್ಕೆ ಬರುತ್ತೆ. ಓಹೋ ಅನ್ನುವಂಥದ್ದು ಭಾವನೆಯನ್ನ ಸೂಚಿಸುವಂತ ಅವ್ಯಯ, ಭಾವಸೂಚಕ ಅವ್ಯಯ. ಅದೇ ರೀತಿಯಾಗಿ ಹಾಗೆ ಸುಮ್ಮನೆ, ನೋಡಿ ತದ್ದಿತಾಂತ ಅವ್ಯಯ, ಹಾಗೆ ಅನ್ನುವಂಥದ್ದು ಸುಮ್ಮನೆ ಅನ್ನುವಂಥದ್ದು ಸಾಮಾನ್ಯ ಅವ್ಯಯ. ಹಾಗಾದ್ರೆ ಅವ್ಯಯಗಳು ಬೇರೆ ಅಂತ ನಾವು ಯಾಕೆ ನೋಡ್ಬೇಕು? ಪ್ರತಿನಿತ್ಯ ನಮ್ಮ ಒಟ್ಟೊಟ್ಟಿಗೆ ಇರುವಂಥದ್ದು ವ್ಯಾಕರಣಾಂಶಗಳು. ಅವುಗಳನ್ನು ನಾವು ಸಂತೋಷವಾಗಿ ಖುಷಿಯಾಗಿ ಓದ್ತಾ ಬರೋಣ. ಈಗ ನಾವೇನ್ ಮಾಡೋಣ, ಅವ್ಯಯಗಳಲ್ಲಿ ವಿಧಗಳು ಯಾವ್ಯಾವು ಅಂತ ನೋಡ್ತಾ ಬರೋಣ. ಇದು ಸುಮ್ಮನೆ ಉದಾಹರಣೆ ನಿಮ್ಗೆ ಹೇಳಿದೆ. ಈಗ ನಿಧಾನಕ್ಕೆ ಎಷ್ಟು ರೀತಿಯ ಅವ್ಯಯಗಳಿದೆ, ಎಷ್ಟು ವಿಧದ ಅವ್ಯಯಗಳಿದೆ, ಹೇಗೆ ನಾವು ಪರೀಕ್ಷಾ ದೃಷ್ಟಿಯಿಂದ ನೆನಪಿಟ್ಕೊಳ್ಬೇಕು, ಪತ್ತೆ ಹಚ್ಚಬೇಕು, ಅಭ್ಯಾಸ ಮಾಡಬೇಕು ಅನ್ನೋದನ್ನ ನೋಡ್ತಾ ಬರೋಣ. ಈ ಪುಸ್ತಕದಲ್ಲಿ ಅವ್ಯಯದ ಬಗ್ಗೆ ಪೂರ್ಣ ಮಾಹಿತಿ ಇದೆ, ಒಂದು ಟಾಪಿಕ್ ಅನ್ನ ಕೊಡಲಾಗಿದೆ, ಜೊತೆಗೆ ಅಭ್ಯಾಸ ಪತ್ರಿಕೆಯನ್ನ ಕೊಡಲಾಗಿದೆ. ಯಾರ ಪುಸ್ತಕಗಳನ್ನ ಈಗಾಗಲೇ ಪುಸ್ತಕ ಇದೆ ಅವರು ನೋಡ್ತಾ ಬನ್ನಿ, ಒಟ್ಟಿಗೆ ಚರ್ಚೆ ಮಾಡ್ತಾ ಬರೋಣ. ಪುಟ ಸಂಖ್ಯೆ 191ರಲ್ಲಿ ಅವ್ಯಯ ಪ್ರಕರಣದ ಬಗ್ಗೆ ಹೇಳಲಾಗಿದೆ. ಎಷ್ಟು ರೀತಿಯ ಅವ್ಯಯಗಳಿದೆ ಅದ್ರ ಬಗ್ಗೆ ವಿವರಣೆ, ಅದ್ರ ಜೊತೆಗೆ ಅಭ್ಯಾಸ ಪತ್ರಿಕೆ, ಇದಿಷ್ಟು ನೋಡ್ತಾ ಬರೋಣ. ಯಾರೊಟ್ಟಿಗೆ ಪುಸ್ತಕ ಇಲ್ಲ ಇದರಲ್ಲೇ ನೋಡ್ಕೊಂತ ಬನ್ನಿ ವಿಡಿಯೋದಲ್ಲಿ. ಯಾರಿಗೆ ಪುಸ್ತಕ ಅಗತ್ಯ ಇದೆ 7975595215 ಇದಕ್ಕೆ ವಾಟ್ಸಪ್ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಳಿ ಪುಸ್ತಕದ ಬಗ್ಗೆ. ಈಗ ಅವ್ಯಯದ ಬಗ್ಗೆ ಪರಿಪೂರ್ಣವಾಗಿ ಅಭ್ಯಾಸ ಮಾಡ್ತಾ ಬರೋಣ ಸ್ನೇಹಿತರೆ. ಯಾವುದೇ ವ್ಯಾಕರಣಾಂಶ ಪದೇ ಪದೇ ಹೇಳ್ತಾ ಇದ್ದೀನಿ, ಅಭ್ಯಾಸ ಮಾಡಿದ್ರಷ್ಟೇ ನಿಮ್ಗೆ ಅದು ನಿರ್ದಿಷ್ಟವಾದ ಉತ್ತರವನ್ನ ಕೊಡುತ್ತೆ, ಇಲ್ಲಾಂದ್ರೆ ನಿಮ್ಗೆ ಗೊಂದಲ ಆಗುತ್ತೆ. ಅಭ್ಯಾಸವನ್ನ ಹೆಚ್ಚೆಚ್ಚು ಮಾಡ್ತಾ ಬನ್ನಿ. ಈಗ ಅಭ್ಯಾಸ ಪತ್ರಿಕೆ ನೋಡೋಣ.
ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.
ಸರಿ, ಅವ್ಯಯ ಅಂದ್ರೇನು ಅಂತ ತಿಳ್ಕೊಂಡಿದ್ದೀವಿ. ಈಗ ಅವ್ಯಯ ಅಂತಂದರೆ ಲಿಂಗ ವಚನ ಬದಲಾದರೂ ಕೂಡ ಬದಲಾಗ್ದಲೇ ಹಾಗೆ ಇರೋದನ್ನು ನಾವು ಅವ್ಯಯಗಳು ಅಂತ ಕರಿತೀವಿ. ಎಷ್ಟು ಬಗೆಯ ಅವ್ಯಯಗಳಿದೆ ನೋಡೋಣ. ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಕೃದಂತ ಅವ್ಯಯ, ತದ್ದಿತಾಂತ ಅವ್ಯಯ, ಅವಧಾರಣ ಅವ್ಯಯ.
ಇಷ್ಟು ಅವ್ಯಯಗಳನ್ನು ನಾವು ನೋಡ್ತೀವಿ. ಪರೀಕ್ಷೆಯಲ್ಲಿ ಯಾವ ರೀತಿ ಕೊಡ್ತಾರೆ? ಯಾವುದಾದ್ರು ಒಂದು ಅವ್ಯಯನ ಕೊಟ್ಟು ಇವಿಷ್ಟರಲ್ಲಿ ಎಂಟರಲ್ಲಿ ಯಾವ ವಿಧದ ಅವ್ಯಯ ಅಂತ ಕೇಳ್ತಾರೆ. ಹಾಗಾಗಿ ನಾವು ನಿರ್ದಿಷ್ಟವಾಗಿ ತಿಳ್ಕೊಂಡಿರಬೇಕು ಯಾವ ಅವ್ಯಯಗಳು ಯಾವ ಲಕ್ಷಣಗಳನ್ನು ಒಳಗೊಂಡಿದೆ ಅಂತ. ಉದಾಹರಣೆಗೆ ಗಬಗಬ, ಇದಿಷ್ಟರಲ್ಲಿ ಯಾವ ಅವ್ಯಯ ಅಂತ ಕೇಳ್ತಾರೆ. ಆದ್ದರಿಂದ ಅಥವಾ ಯಾವ ಅವ್ಯಯ ಅಂತ ಕೇಳ್ತಾರೆ. ಈಗ ಒಂದೊಂದಾಗೆ ನೋಡ್ತಾ ಬರೋಣ. ಸಾಮಾನ್ಯ ಅವ್ಯಯ, ಯಾವುದಾದ್ರೂ ಒಂದು ಕ್ರಿಯೆ ನಡೆದಿರುತ್ತೆ, ಅದು ಯಾವ ರೀತಿ ನಡೀತು, ಯಾವ ಕಾಲದಲ್ಲಿ ನಡೀತು, ಯಾವ ಸ್ಥಳದಲ್ಲಿ ನಡೀತು ಅಂತ ಹೇಳೋದೇ ಸಾಮಾನ್ಯ ಅವ್ಯಯ. ನೋಡಿ, ಉದಾಹರಣೆ ಕೊಟ್ಟಿದ್ದಾನೆ. ಚೆನ್ನಾಗಿ ಪರೀಕ್ಷೆ ಬರೆದರು. ಯಾವ ರೀತಿ ಬರೆದರು? ಪರೀಕ್ಷೆ ಬರೆಯೋದು ಒಂದು ಕ್ರಿಯೆ, ಹೌದಾ? ಯಾವ ರೀತಿ ಬರೆದರು? ಚೆನ್ನಾಗಿ ಬರೆದರು. ಕ್ರಿಯೆ ಯಾವ ರೀತಿ ನಡೀತು ಅಂತ ಹೇಳೋದೇ ಯಾವುದು? ಸಾಮಾನ್ಯ ಅವ್ಯಯ. ಅವರು ಮನೆಗೆ ಬಂದರು, ಅವರು ತರುವಾಯ ಮನೆಗೆ ಬಂದರು, ನಂತರ ಬಳಿಕ ಮನೆಗೆ ಬಂದರು. ನೋಡಿ, ಯಾವಾಗ ಅಂತ ಹೇಳ್ತಾ ಇದೆ, ಕಾಲವನ್ನು ಹೇಳ್ತಾ ಇದೆ. ಒಡನೆ, ಕೂಡಲೇ, ಈ ರೀತಿಯಾಗಿ ಕಾಲವನ್ನು ಹೇಳ್ತಾ ಇದೆ. ಅದೇ ಥರ ಸ್ಥಳವನ್ನು ಹೇಳುವಂಥದ್ದು, ರೀತಿಯನ್ನು ಹೇಳುವಂಥದ್ದು, ಕಾಲವನ್ನು ಹೇಳುವಂಥದ್ದು ಸಾಮಾನ್ಯ ಅವ್ಯಯ. ಬಿಮ್ಮನೆ, ಗಮ್ಮನೆ, ಚೆನ್ನಾಗಿ, ಆಯಿತಾ, ನೆಟ್ಟಗೆ, ಕಮ್ಮನೆ, ಬಳಿಕ, ತರುವಾಯ, ಇನ್ನೂ, ಒಡನೆ, ಕೂಡಲೇ, ಬೇಗನೆ, ಇದೇ ರೀತಿಯಾಗಿ ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥದ್ದು ಸಾಮಾನ್ಯ ಅವ್ಯಯಗಳು. ಇನ್ನು ಅನುಕರಣಾವ್ಯಯ ತುಂಬ ಚೆನ್ನಾಗಿ ನಿಮ್ಗೆ ಗೊತ್ತಿದೆ. ಇಲ್ಲಿ ಅರ್ಥ ಇರೋದಿಲ್ಲ, ಶಬ್ದದ ಅನುಕರಣೆ ಮಾತ್ರ ಇರುತ್ತೆ. ಶಬ್ದ ಆಗ್ತಾ ಇರುತ್ತೆ, ಶಬ್ದದ ಅನುಕರಣೆ ಮಾತ್ರ ಇರುತ್ತೆ. ಅವುಗಳನ್ನು ಅನುಕರಣಾವ್ಯಯಗಳು ಅಂತ ಕರಿತೀವಿ. ಇಲ್ಲಿ ನೋಡಿ, ನೀರು ಜುಳು ಜುಳು ಹರಿಯಿತು. ಯಾವ ರೀತಿ ಹರಿಯಿತು? ಜುಳು ಜುಳು. ನಾಯಿ ಬೌ ಬೌ ಎಂದು ಬೊಗಳಿತು, ಪಟ್ ಪಟ್ ಎಂದು ಕೆನ್ನೆಗೆ ಹೊಡೆದರು. ಇಲ್ಲಿ ರೊಯ್ಯನೆ, ಸುಯ್ಯನೆ, ತಟ ತಟ, ದಗ ದಗ, ಈ ರೀತಿಯಾಗಿ ಅನುಕರಣಾವ್ಯಯಗಳನ್ನು ನೋಡ್ಬೋದು. ಅನುಕರಣಾವ್ಯಯ ಒಂದೇ ಪದ ಮತ್ತೆ ರಿಪೀಟ್ ಆಗಬೇಕು ಅಂತ ಏನೂ ಇಲ್ಲ. ಈ ರೊಯ್ಯನೆ ಸೊಯ್ಯನೆ ಅನ್ನೋಂಥ ಕಡೆ ಒಂದೊಂದೇ ಪದ ಇದೆ, ಆದರೆ ಅದು ಶಬ್ದದ ಅನುಕರಣೆ ಆಗಿದೆ. ಇಷ್ಟು ನಾವು ನೆನ್ಪಿಟ್ಕೋಬೇಕು, ಶಬ್ದದ ಅನುಕರಣೆ ಆಗಿರುತ್ತೆ, ಅದಕ್ಕೆ ಅರ್ಥ ಇರೋದಿಲ್ಲ. ಮುಂದಕ್ಕೆ ಬನ್ನಿ, ಭಾವಸೂಚಕ ಅವ್ಯಯ. ಇದನ್ನು ನಿಪಾತ ಅವ್ಯಯ ಅಂತ ಕೂಡ ಕರಿತೀವಿ. ಈ ಭಾವಸೂಚಕ ಅವ್ಯಯಗಳು ಮನಸ್ಸಿನ ಭಾವನೆಯನ್ನು ಸೂಚಿಸಲು ಉತ್ಪತ್ತಿಯಾದಂಥ ಅವ್ಯಯಗಳು. ನೋಡಿ, ನಾವು ಕೋಪದಲ್ಲಿ ಅಕಟ ಅಂತ ಕರಿತೀವಿ, ಈ ರೀತಿಯ ಭಾವನೆಯನ್ನು ಸೂಚಿಸ್ತೀವಿ. ಸಂತೋಷವಾಗಿದ್ದಾಗ ಆಹಾ ಅಂತೀವಿ, ದುಃಖದಲ್ಲಿ ಅಯ್ಯೋ ಅಂತೀವಿ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕಾದ್ರೆ ಅಬ್ಬಾ ಅಂತೀವಿ, ತಿರಸ್ಕಾರದಲ್ಲಿ ಛೀ ಅಂತೀವಿ. ನಂತರ ಕ್ರಿಯಾರ್ಥಕ ಅವ್ಯಯ. ನಮಗೆ ಇಲ್ಲಿ ಪದವೇ ಹೇಳ್ತಾ ಇದೆ, ಕ್ರಿಯಾ ಅರ್ಥಕ ಅವ್ಯಯ ಅಂತ. ಕ್ರಿಯೆಯ ಅರ್ಥವನ್ನು ಕೊಡುವಂಥದ್ದು, ಕ್ರಿಯೆಯ ಸ್ಥಾನದಲ್ಲಿ ನಿಂತು ಅದರ ಅರ್ಥವನ್ನು ಕೊಡುವಂಥದ್ದು ಕ್ರಿಯಾರ್ಥಕ ಅವ್ಯಯಗಳು ಅಂತ ಕರಿತೀವಿ. ಈಗ ನೋಡಿ, ಶೆಟ್ಟರ ಹತ್ತಿರ ಬಹಳ ಹಣ ಉಂಟು. ಈ ಉಂಟು ಅನ್ನುವಂಥದ್ದು ಕ್ರಿಯೆಯನ್ನು ಸೂಚಿಸ್ತಾ ಇದೆ.
ಅದು ಹಣ ಅವ್ರ ಹತ್ರ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ, ಕ್ರಿಯೆಯನ್ನು ಸೂಚಿಸ್ತಾ ಇದೆ. ನನಗೆ ಇನ್ನೂ 10 ರೂಪಾಯಿ ಬೇಕು ಅಂದರೆ ಇನ್ನೂ ನೀನು ಕೊಡು, ಕೊಡುವಂಥ ಕ್ರಿಯೆಯನ್ನು ಸೂಚಿಸ್ತಾ ಇದೆ. ಹಣ್ಣು ಕೊಡಲು ಹೋದರೆ ಅವನು ಬೇಡ ಎಂದನು. ಬೇಡ ಅನ್ನುವಂಥದ್ದು ಆ ಕ್ರಿಯೆಯನ್ನು ನಿಲ್ಲಿಸಿ ಅಂತ ಹೇಳ್ತಾ ಇದೆ. ಸಾಕು, ಈ ರೀತಿಯಾಗಿ ಹೌದು, ಹೌದು, ಈ ರೀತಿಯಾಗಿ ಕ್ರಿಯೆಯ ಅರ್ಥವನ್ನು ಕ್ರಿಯೆಯ ಸ್ಥಾನದಲ್ಲಿ ನಿಲ್ಲುತ್ತೆ, ಕ್ರಿಯಾಪದದ ಸ್ಥಾನದಲ್ಲಿ ನಿಲ್ಲುತ್ತೆ. ಅವುಗಳನ್ನು ನಾವು ಕ್ರಿಯಾರ್ಥಕ ಅವ್ಯಯಗಳು ಅಂತ ಕರಿತೇವೆ. ಈಗ ಊಟವನ್ನು ಬಡಿಸ್ತಾ ಇರ್ತಾರೆ, ಸಾಕು ಅಂದ ತಕ್ಷಣ ಊಟವನ್ನು ಬಡಿಸುವ ಕ್ರಿಯೆಯನ್ನು ನಿಲ್ಲಿಸ್ತಾರೆ, ಹೌದಾ? ಹಾಗಾಗಿ ಕ್ರಿಯಾಪದ ಏನಕ್ಕೆ ಕೆಲಸ ಮಾಡ್ತಿತ್ತೋ ಊಟವನ್ನು ಬಡಿಸೋದು ನಿಲ್ಲಿಸಿ ಅಂತ ಹೇಳೋದನ್ನು ಏನು ಕೆಲಸ ಮಾಡ್ತಾಯಿತ್ತು ಕ್ರಿಯಾಪದ, ಸಾಕು ಅನ್ನೋದನ್ನು ಕೂಡ ಅದೇ ಕ್ರಿಯೆಯ ಅರ್ಥವನ್ನು ಕೊಡ್ತಾ ಇದೆ. ಅವುಗಳನ್ನು ಕ್ರಿಯಾರ್ಥಕ ಅವ್ಯಯಗಳು ಅಂತ ಕರಿತೀವಿ. ನಂತರ ಸಂಬಂಧಾರ್ಥಕ ಅವ್ಯಯ. ಸಂಬಂಧಾರ್ಥಕ ಅವ್ಯಯ ಅಂದರೆ ಎರಡು ಪದಗಳ ನಡುವೆ ಸಂಬಂಧವನ್ನು ಕಲ್ಪಿಸಲು, ಎರಡು ವಾಕ್ಯಗಳ ನಡುವೆ ಸಂಬಂಧವನ್ನು ಕಲ್ಪಿಸಲು ಬಳಸುವಂಥ ಅವ್ಯಯವನ್ನು ನಾವು ಸ್ನೇಹಿತರೆ ಸಂಬಂಧ ಸೂಚಕ ಅವ್ಯಯ ಅಂತ ಕರಿತೀವಿ. ಈಗ ಸೀತನು ರಾಮನು ಅನ್ಬೇಕಾದ್ರೆ ಹೂ ಇರೋದನ್ನು ನೋಡ್ಬೋದು ನೋಡಿ. ಸೀತನೂ ಕೂಡ ರಾಮನೂ ಕೂಡ ಲಕ್ಷ್ಮಣನೂ ಕೂಡ ಕಾಡಿಗೆ ಹೋದರು. ಅಂದರೆ ಇವರು ಮೂವರ ಮಧ್ಯೆ ಸಂಬಂಧವನ್ನು ಹೂ ಅನ್ನುವಂತಹ ಅವ್ಯಯ ಸೂಚಿಸ್ತಾ ಇದೆ. ರಾಮ ಒಬ್ಬನೇ ಹೋಗಲಿಲ್ಲ, ಸೀತೆನೂ ರಾಮನೂ ಲಕ್ಷ್ಮಣನೂ ಹೋದರು, ಎಲ್ಲರೂ ಹೋದರು ಅನ್ನೋದನ್ನು ಈ ಹೂ ಅನ್ನೋದನ್ನು ಸೂಚಿಸ್ತಾ ಇದೆ. ನೆಲಮಂ ಜಲಮಂ, ಇಲ್ಲಿ ಅಂ ಅನ್ನುವಂಥದ್ದು ಸಂಬಂಧವನ್ನು ಸೂಚಿಸ್ತಾ ಇದೆ. ಖಡ್ಗ ಮತ್ತು ಲೆಕ್ಕಿಗ ಇವುಗಳಲ್ಲಿ ಲೆಕ್ಕಣಿಯೇ ಹರಿತ, ಈ ಮತ್ತು ಅನ್ನುವಂಥದ್ದು ಸಂಬಂಧ ಸೂಚಕ ಅವ್ಯಯಲ್ಲಿ, ಅಥವಾ ಅನ್ನುವಂಥದ್ದು. ನಂತರ ಆದ್ದರಿಂದ ಅನ್ನುವಂಥದ್ದು, ಆದುದರಿಂದ, ಅಲ್ಲದೆ, ಹಾಗೆ, ಅಥವಾ, ಹಾಗೂ, ಆದ್ದರಿಂದ, ಏಕೆಂದರೆ, ಇವೆಲ್ಲವೂ ಕೂಡ ವಾಕ್ಯಗಳನ್ನು ಸೇರಿಸುವಂತಹ ಅವ್ಯಯಗಳು. ಇನ್ನು ಕೃದಂತ ಅವ್ಯಯ. ಕ್ರಿಯಾಪದಗಳ ಜೊತೆಗೆ ಸೇರುವ ಅವ್ಯಯಗಳೇ ಕೃದಂತ ಅವ್ಯಯ. ನಾಮಪದಗಳ ಜೊತೆಗೆ ಸೇರುವಂಥ ಅವ್ಯಯಗಳೇ ತದ್ದಿತಾಂತ ಅವ್ಯಯ. ನೋಡಿ, ಇಲ್ಲಿ ಕ್ರಿಯಾಪದಗಳ ಜೊತೆಗೆ ಅವ್ಯಯಗಳು ಸೇರಿಕೊಳ್ಳುತ್ತೆ. ಯಾವುದಪ್ಪ ಅಂತಂದರೆ ಉತ, ಉತ್ತ, ಅಲು, ಅಲಿಕೆ.
ಮುಂತಾದ ಪ್ರತ್ಯಯಗಳು ಸೇರಿ ಕೃದಂತ ಅವ್ಯಯಗಳು ಆಗುತ್ತೆ. ನೋಡಿ, ತಿನ್ನು ಪ್ಲಸ್ ಅದೇ ತಿನ್ನದೆ, ಆಯಿತಾ? ಹೋಗು ಪ್ಲಸ್ ಅಲು ಹೋಗಲು, ಇಲ್ಲಿ ಭಾಗ ಮಾಡ್ಕೊಳ್ಳಿ. ಬರು ಪ್ಲಸ್ ಉತ್ತ ಬರುತ್ತಾ, ಬರು ಪ್ಲಸ್ ಅಲಿಕ್ಕೆ ಬರಲಿಕ್ಕೆ. ಈ ಪದಗಳನ್ನ ದಿನಾ ಬಳಸ್ತೀವಿ, ಹೌದಾ? ಬರ್ತಾ ಇದ್ರು, ಬರಲಿಕ್ಕೆ, ತಿನ್ನದ, ಹೋಗಲು ಅಂತ. ಇವುಗಳ ಜೊತೆಗೆ ಏನು ಸೇರಿಕೊಂಡಿದೆ? ಪ್ರತ್ಯಯಗಳು ಸೇರಿಕೊಂಡಿದೆ. ಹಾಗಾಗಿ ಧಾತುಗಳ ಜೊತೆ ಪ್ರತ್ಯಯಗಳು ಸೇರಿಕೊಂಡಾಗ ಕೃದಂತ ಅವ್ಯಯಗಳು ಆಗುತ್ತೆ. ಇದನ್ನು ನೆನ್ಪಿಟ್ಕೋಬೇಕು ನೀವು. ಅದೇ, ಅಲು, ಉತ್ತ, ಅಲಿಕೆ ಇವುಗಳು ಪದಗಳ ಜೊತೆ ಸೇರಿಕೊಳ್ಳುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ನಾನಾಗಲೇ ಹೇಳಿದೆ, ತದ್ದಿತಾಂತ ಅವ್ಯಯಗಳು ನಾಮಪದಗಳ ಜೊತೆಗೆ ಇವು ಸೇರಿಕೊಳ್ಳುತ್ತವೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ನೋಡಿ, ಅಂತೆ, ಆಯಿತಾ? ಕಮಲದಂತೆ ಮುಖವು ಸುಂದರವಾಗಿದೆ. ತನಕ, ಮಳೆ ನಿಲ್ಲುವ ತನಕ ಶಾಲೆಗೆ ತಡವಾಗುತ್ತದೆ. ಹಾಗೆ, ರಾಮನ ಮುಖವು ಲಕ್ಷ್ಮಣನ ಹಾಗೆ ಇದೆ. ಓಲ್, ಇದು ಹಳೆಗನ್ನಡ. ಹಳೆಗನ್ನಡಕ್ಕೆ ಬಂದಾಗ ಓಲ್, ಹಾಲಿನ ಓಲ್ ಸುಣ್ಣದ ತಿಳಿ ನೀರು ಬೆಳ್ಳಗಾಗಿದೆ. ಅಷ್ಟು ಮಟ್ಟಿಗೆ ಅಂದರೆ ಅಷ್ಟರ ಮಟ್ಟಿಗೆ ಅಂತ ಬಳಸ್ತೀವಲ್ಲ ಅದು. ಓಸ್ಕರ, ಅವನಿಗೋಸ್ಕರ ನಾನು ಬಂದೆ. ಈ ರೀತಿಯ ಒಂದು ಅವ್ಯಯಗಳನ್ನು ನಾವು ತದ್ದಿತಾಂತ ಅವ್ಯಯಗಳು ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಳು ಕೂಡ ಕೊಡಲಾಗಿದೆ ನೋಡಿ. ಇವುಗಳಲ್ಲಿ ಇವುಗಳನ್ನು ಗುರುತಿಸಬೇಕು, ಎಲ್ಲಿ ಅವ್ಯಯಗಳು ಇದೆ ಅಂತ. ನಾಡಿಗೋಸ್ಕರ, ಈ ರೀತಿಯಾಗಿ. ಇನ್ನು ಕೊನೆಯದಾಗಿ ಅವಧಾರಣ ಅವ್ಯಯ ಅಂತ ಕರಿತೀವಿ. ಅವಧಾರಣ ಅಂದರೆ ನಿಶ್ಚಿತವಾಗಿ ಅದೇ ವಸ್ತು ಅದೇ ವ್ಯಕ್ತಿ ಅಂತ ಹೇಳೋದು. ಇದು ತುಂಬ ಸರಳ. ಯಾವುದೇ ಒಂದು ಪದದಲ್ಲಿ ಎ ಅನ್ನುವಂತಹ ಸ್ವರ ಸೇರಿಕೊಂಡಿದ್ದರೆ ಅದು ಅವಧಾರಣ ಆಗಿರುತ್ತೆ. ನೋಡಿ, ಈ ಪುಸ್ತಕವನ್ನು ನಾನೇ ಬರೆದಿದ್ದೇನೆ. ಎ ಅನ್ನೋದಿದೆಯಾ? ನಾನೇ ಅನ್ನುವಂಥ ಕಡೆ ಇದೆ. ಅವನೇ ಮಾಡಿದ್ದಾನೆ ಈ ಅಪರಾಧವನ್ನು, ಅವನೇ ಅನ್ಬೇಕಾದ್ರೆ ಎ ಇದೆಯಾ? ಒಟ್ಟಾರೆ ಎ ಎಲ್ಲೇ ಬಂದರೂ ಅದೇ ನನ್ನ ಪುಸ್ತಕ, ಅವನೇ ಈ ಮನುಷ್ಯ, ಅದೇ ಈ ಮರ, ಎ ಎಲ್ಲಿ ಬಂತು ಅಂದರೂ ಕೂಡ ನಿಶ್ಚಿತವಾಗಿದೆ ಅರ್ಥ ಅಂತ ಅದು ಅವಧಾರಣ ಅವ್ಯಯ ಸ್ನೇಹಿತರೆ. ಇಷ್ಟೊತ್ತು ಕೂಡ ನಾವು ತಿಳ್ಕೊಂಡು ಸಾಮಾನ್ಯ ಅವ್ಯಯ, ಭಾವಸೂಚಕ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಸಂಬಂಧ ಸೂಚಕ ಅವ್ಯಯ, ಕೃದಂತ ಅವ್ಯಯ, ತದ್ದಿತಾಂತ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಅವಧಾರಣ ಅವ್ಯಯ, ಇಷ್ಟು ಅವ್ಯಯಗಳನ್ನು ಸೇರಿಸಿದ್ದೀವಿ. ಈಗ ನೀವು ಪ್ರಶ್ನೆಗಳನ್ನು ಕೊಟ್ಟರೆ ಉತ್ತರಿಸೋದಕ್ಕೆ ಬರಬೇಕು. ಇದು ಮುಖ್ಯವಾಗಿ ನಮಗೆ ಬೇಕಾಗಿರೋದು. ಎಲ್ಲ ಅರ್ಥ ಆಗಿರುತ್ತೆ, ಆದರೆ ಪ್ರಶ್ನೆಗಳನ್ನು ಕೊಟ್ಟಾಗ ಮತ್ತೆ ಯಾವುದು ಅನ್ನೋ ಗೊಂದಲ, ಆ ಗೊಂದಲ ಬರಬಾರ್ದು ಅಂದರೆ ಅದ್ರ ಬಗ್ಗೆ ಇನ್ನೂ ನೀವು ನಿರ್ದಿಷ್ಟವಾಗಿ ಉದಾಹರಣೆಗಳನ್ನು ಹೆಚ್ಚೆಚ್ಚು ನೋಡ್ತಾ ಹೋಗಬೇಕು.
ಉದಾಹರಣೆಗೆ ಪ್ರಶ್ನೆಗಳನ್ನು ನೋಡೋಣ, ನೀವೇ ಉತ್ತರಿಸೋದಕ್ಕೆ ಪ್ರಯತ್ನ ಪಡಿ. ಸುಮ್ಮನೆ ಹಾಗೆ ಅನ್ನುವಂಥದ್ದು ಯಾವ ಅವ್ಯಯ? ಕ್ರಿಯಾರ್ಥಕನ, ಸಾಮಾನ್ಯನ, ಅವಧಾರಣನ, ಭಾವಸೂಚಕನ? ಉತ್ತರಿಸಿ ಒಂದು ಪೇಜ್ನಲ್ಲಿ ಇಟ್ಕೊಳ್ಳಿ. ಇದೇ ವಿಡಿಯೋದಲ್ಲಿ ನಾನು ಕೊನೆಗೆ ಉತ್ತರವನ್ನು ತೋರಿಸ್ತೀನಿ. ಅನುಕರಣ ಅವ್ಯಯಕ್ಕೆ ಉದಾಹರಣೆ ಯಾವುದು? ಬೇಗ ಬೇಗ, ಬಾಬಾ, ಸುಯ್ಯನೆ, ಸಾಕು. ನಂತರ ಭಲೆ ಸೈನಿಕರೇ, ಗೆರೆ ಎಳೆದ ಪದದ ಅವ್ಯಯ ಯಾವುದು? ಕ್ರಿಯಾಸೂಚಕ, ಭಾವಸೂಚಕ, ತದ್ದಿತಾಂತ ಅವ್ಯಯ, ಕೃದಂತ ಅವ್ಯಯ. ಆದರೆ ಅಥವಾ ಅನ್ನುವಂಥದ್ದು ಯಾವ ಅವ್ಯಯಕ್ಕೆ ಸೇರುತ್ತೆ? ಸಂಬಂಧಾರ್ಥಕ, ಕ್ರಿಯಾರ್ಥಕ. ನಂತರ ಅಲಿಕೆ, ಅಲು, ಉತ್ತ ಪ್ರತ್ಯಯಗಳು ಯಾವ ಅವ್ಯಯಗಳ ಜೊತೆಗೆ ಸೇರಿಕೊಳ್ಳುತ್ತೆ? ತದ್ದಿತಾಂತ, ಕ್ರಿಯಾರ್ಥಕ, ಕೃದಂತ, ಭಾವಸೂಚಕ. ತದ್ದಿತಾಂತ ಅವ್ಯಯಗಳಿಗೆ ಉದಾಹರಣೆ ಯಾವುದು? ಸಾಕು, ಬೇಕು, ಥು, ಬಲೆ, ಅಂತೆ, ತನಕ, ಎಲ್ಲವೂ ಸರಿ. ನಿಶ್ಚಿತವಾಗಿ ಹೇಳಲು ಬಳಸುವ ಅವ್ಯಯ ನಿಶ್ಚಯಾರ್ಥ, ಸಂಬಂಧಕಾರ್ಥ, ಸಾಮಾನ್ಯ, ಅವಧಾರಣ. ನಾನೇ ಇಲ್ಲಿ ಉತ್ತರನ ಹೇಳ್ಬೋದು, ಆದರೆ ನೀವು ಒಂದು ಸ್ವಲ್ಪ ಉತ್ತರವನ್ನು ಹುಡುಕೋ ಪ್ರಯತ್ನ ಮಾಡ್ತಾ ಬಂದರೆ ಪರೀಕ್ಷೆಗೆ ನಿಮಗೇನೆ ಅನುಕೂಲ ಆಗುತ್ತೆ. ಅವಾಗ ಹೇಳಿದಂಥ ಉತ್ತರ ತುಂಬ ನೆನಪಲ್ಲಿರಲ್ವಂತೆ, ನೀವೇ ಹುಡುಕಿ ಮಾಡಿದ ಉತ್ತರಗಳು ನೆನಪಿರುತ್ತೆ. ಸ್ವಲ್ಪ ಪ್ರಯತ್ನ ಪಡಿ, ಯಾವ ಆಪ್ಷನ್ ಇರ್ಬೋದು ಅಂತ ಒಂದು ಪೇಜಲ್ಲಿ ಅಲ್ಲೇ ಗುರ್ತಾಕೊಳ್ಳಿ. ಈಗ ಉತ್ತರ ಹೇಳ್ದಾಗ ನಾನು ಉತ್ತರ ಹೇಳ್ತೀನಿ ಈಗಲೇ, ತಾಳೆ ನೋಡ್ಕೊಳ್ಳಿ. ಅದೇ ನನ್ನ ಪುಸ್ತಕ. ಇಲ್ಲಿ ಅದೇ ಅನ್ನುವಂಥದ್ದು ಅವಧಾರಣನ, ನಿಶ್ಚಯಾರ್ಥನ. ಅವ್ಯಯಗಳಲ್ಲಿ ಎಷ್ಟು ವಿಧ ಇದೆ? 6, 9, 8, 7. ಈ ಥರ ಪ್ರಶ್ನೆ ಏನು ಕೇಳಲ್ಲ, ಸುಮ್ಮನೆ ಇದೆ ಇಲ್ಲಿ ಪ್ರಶ್ನೆ. ಅವ್ಯಯ ಅಂದರೆ ಏನು? ರೂಪ ವ್ಯತ್ಯಾಸಗೊಳ್ಳದಿರುವುದು, ಈ ಥರ ಕೇಳ್ತಾರೆ ಪ್ರಶ್ನೆಗಳು. ಲಿಂಗ ಬದಲಾವಣೆಗೊಳ್ಳುವುದು, ವಚನ ವ್ಯತ್ಯಾಸಗೊಳ್ಳದಿರುವುದು, ವಿಭಕ್ತಿ ಪ್ರತ್ಯಯ ಸೇರುವುದು, ಇವುಗಳಲ್ಲಿ ಯಾವುದು? ಗಾಳಿ ಬೀಸಿದಾಗ ಎಲೆಗಳು ಪಟಪಟ ಎನ್ನುತ್ತಿವೆ. ಇಲ್ಲಿರುವ ಅವ್ಯಯ ಯಾವುದು? ಮಳೆ ಪಟಪಟ ಸುರಿದಾಗ ಸದ್ದಾಯಿತು. ನೇರವಾಗಿ ಅವ್ಯಯ ಅಂತಲೂ ಕೇಳ್ಬೋದು, ಅದರಲ್ಲಿ ಯಾವ ವಿಧ ಅಂತನಾದರೂ ಕೇಳ್ಬೋದು. ನನಗೆ ಇಷ್ಟು ಅನ್ನ ಸಾಕು. ಇಲ್ಲಿರುವ ಕ್ರಿಯಾರ್ಥಕ ಅವ್ಯಯ ಯಾವುದು? ನನಗೆ ಇಷ್ಟು ಅನ್ನ ಸಾಕು. ಕ್ರಿಯಾಪದ ಸ್ಥಾನದಲ್ಲಿ ನಿಂತು ವಾಕ್ಯಕ್ಕೆ ಅರ್ಥ ಕೊಡುವಂಥ ಅವ್ಯಯಗಳು ಯಾವುದು? ಅವಧಾರಣ, ಭಾವಸೂಚಕ, ಸಾಮಾನ್ಯ, ಯಾವುದು ಅಲ್ಲ. ನಂತರ ಮಳೆ ಬಂದಿತ್ತು ಆದರೆ ಕೆರೆ ತುಂಬಲಿಲ್ಲ. ಇಲ್ಲಿ ಆದರೆ ಎನ್ನುವಂಥದ್ದು ಸಂಬಂಧಾರ್ಥಕ, ಸಾಮಾನ್ಯ, ಕ್ರಿಯಾರ್ಥಕ, ಕೃದಂತ, ಯಾವ ಅವ್ಯಯ? ಮಳೆ ಬರಲು ಕೆರೆ ತುಂಬಿತು. ಈ ವಾಕ್ಯದಲ್ಲಿರುವ ಕೃದಂತ ಅವ್ಯಯ ಯಾವುದು? ಮಳೆ ಬರಲು ಕೆರೆ ತುಂಬಿತು, ಇದರಲ್ಲಿ ಯಾವುದು? ಹೌದು ಎನ್ನುವುದು ಡ್ಯಾಶ್ ಅವ್ಯಯ, ಸಾಮಾನ್ಯ, ಕ್ರಿಯಾರ್ಥಕ, ಭಾವಸೂಚಕ, ಎಲ್ಲವೂ ಸರಿ. ಗುಂಪಿಗೆ ಸೇರುವ ಪದವನ್ನು ಗುರುತಿಸಬೇಕು. ಬೇಗನೆ, ಮೆಲ್ಲನೆ, ಸುತ್ತಲೂ, ಪಡಪಡ. ಇದರಲ್ಲಿ ವಿಭಿನ್ನವಾದಂಥ ಒಂದು ಅವ್ಯಯ ಇರುತ್ತೆ, ಗುರುತಿಸ್ತೀವಿ. ಗುಡುಗುಡು, ರೊಯ್ಯನೆ, ಕರಕರ, ಸುಮ್ಮನೆ. ಹೂ ಮತ್ತು ಅಥವಾ ಸಾಕು, ತನಕ, ವರೆಗೆ, ಅಂತೆ, ಉತ್ತ. ಇದಿಷ್ಟು 20 ಪ್ರಶ್ನೆಗಳನ್ನು ನೋಡಿದ್ವಿ. ಒಂದೊಂದು ಸಲ ನೋಡಿ, ಒಂದು 5 ನಿಮಿಷದಲ್ಲಿ 20 ಪ್ರಶ್ನೆಗಳು ಕೂಡ ನೀವು ಮುಗಿಸಿದ್ರಿ. ಒಂದೊಂದು ಸತಿ ನಾನು ಕೆಲವು ವೀಡಿಯೋಗಳು ನೋಡಿದ್ದೀವಿ, 10 ಪ್ರಶ್ನೆಗೆ ಉತ್ತರ ಹೇಳೋದಕ್ಕೆ 1 ಗಂಟೆ ತೊಗೊತಾರೆ ವೀಡಿಯೋದಲ್ಲಿ.
ಆ ಥರದ ವೀಡಿಯೋಗಳಲ್ಲಿ ನಿಮಗೆ ಸಮಯ ವ್ಯರ್ಥ ಆಗುತ್ತೆ ಅಂತ ಅನಿಸುತ್ತೆ. ನೋಡಿಬಿಟ್ಟು ನೀವು ಒಂದು ಗಂಟೆ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಅಂತಂದರೆ ಯಾವುದೋ ಒಂದು ಕಂಟೆಂಟನ್ನು ನೀವು ಕಲ್ತಿರಬೇಕು, ಯಾವುದೋ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರಿಸ್ಬೇಕು. ಆ ಥರ ನೀವು ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಈ ಉತ್ತರವನ್ನು ನಾನು ನೋಡೋಣ. ನೋಡಿ, ಇಲ್ಲಿ ಒಂದನೇ ಕ್ವಶನಿಂದ ಹಿಡಿದು 20ನೇ ಕ್ವಶನ್ವರೆಗೂ ಉತ್ತರಗಳಿದೆ. ನೀವು ಈಗಾಗಲೇ ಉತ್ತರವನ್ನು ಬರೆದಿಟ್ಕೊಂಡಿದ್ದೀರಾ ಪೇಪರಲ್ಲಿ. ಅದರಲ್ಲಿ ಎಷ್ಟು ಸರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ನಂಗೆ ತಿಳಿಸ್ಕೊಡಿ. 20 ಪ್ರಶ್ನೆ ನಾನು ಕೇಳಿದ್ದೆ. 20 ಪ್ರಶ್ನೆಯಲ್ಲಿ ನಿಮ್ಮದು ಎಷ್ಟು ಉತ್ತರ ಸರಿ ಹೋಯಿತು ಅಂತ ನಿಮ್ಮ ಹೆಸರು ಹಾಕ್ಬಿಟ್ಟು ಎಷ್ಟು ಆನ್ಸರ್ ಕರೆಕ್ಟಾಗಿದೆ ಅಂತ ಹೇಳ್ತಾ ಬನ್ನಿ. ಯಾಕೆಂದರೆ ಇಲ್ಲಿ ಮಾಡ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಿದೆಯಾ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ 20 ಕ್ವಶನಲ್ಲಿ ನಿಮ್ದು ಎಷ್ಟು ನಂಬರು ಸರಿಯಾಗಿದೆ, ಇಲ್ಲಿರುವಂಥ ಉತ್ತರನ ತಾಳೆ ನೋಡಿಕೊಂಡು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ಒಂದು ತರಗತಿ ಜೊತೆಗೆ ನಾನು ಬರ್ತೀನಿ. ಈ ಪುಸ್ತಕದ ಅಗತ್ಯ ಇದ್ದಲ್ಲಿ, ಇಷ್ಟೊತ್ತು ಕೂಡ ನೀವು ನೋಡಿದಂತಹ PDF ಪುಸ್ತಕದ ಅಗತ್ಯ ಇದ್ದಲ್ಲಿ ನೀವು 797975595215 ಇದಕ್ಕೆ ವಾಟ್ಸಪ್ ಮಾಡಿದ್ರೆ ಈ ಪುಸ್ತಕದ ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು. ಒಂದು ನೀವು.